ದಲ್ಲಿ ಅತಿ ಹೆಚ್ಚು ಸದ್ದು ಮಾಡ್ತಿರುವಂತಹ ಹನಿಟ್ರ್ಯಾಪ್ ವಿಷಯ ಸಂಬಂಧಂತೆ ಕೆ ಎನ್ ರಾಜಣ್ಣ ಅವರ ಪುತ್ರರಂತಹ ರಾಜೇಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ ಬನ್ನಿ. ಸರ್, ಇದು ಹನಿಟ್ರ್ಯಾಪ್ ಆಗಿದೆ ಅನ್ನೋ ಒಂದು ಸುದ್ದಿ ಮಾಹಿತಿ ಈಗ ಇಲ್ಲಿ ಸದನದಲ್ಲಿ ಚರ್ಚೆ ಆಗ್ತಿದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಚರ್ಚೆ ಆಗ್ತಾ ಇದೆ, ಸದನದಲ್ಲಿ ಆಗಿದೆ ಅಂತೇಳಿ ಚರ್ಚೆ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಇವತ್ತು ಮೊನ್ನೆ ಗೃಹ ಸೂಚ ಸಚಿವರಿಗೆ, ಸಹಕಾರ ಸಚಿವರು ಇವತ್ತು ಸದನದಲ್ಲಿ ತನಿಖೆ ಆಗಬೇಕು ಅಂತೇಳಿದ್ರೆ ತನಿಖೆ ಆಗಲಿ
ಓಕೆ ಸರ್, ನಿಮ್ಮ ಮೇಲೂ ಕೂಡ ಹನಿಟ್ರ್ಯಾಪ್ ಆಗ್ತಾ ಇದೆ, ಇಲ್ಲ ಅದು ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ
ಮಾಡ್ತಾ ಇದ್ದಾರೆ. ಇಬ್ಬರ ಮೇಲೆ ನಡೀತಾ ಇದೆ. ನೋಡೋಣ ಯಾರು ಮಾಡ್ತಾ ಇದ್ದಾರೆ ಅಂತ.
ಸರ್, ಹನಿಟ್ರ್ಯಾಪ್ ಅಂದರೆ ಈಗ ಫಿಸಿಕಲಿ ಆಗ್ತಾ ಇರುವಂಥದ್ದು ಇಲ್ಲ ಆನ್ಲೈನ್ ಇಲ್ಲ ಕರೆಗಳ ಮೂಲಕ?
ಸದ್ಯಕ್ಕಿನ್ನ ಫೋನ್ ಕಾಲಲ್ಲಿ ಇದೆಯಪ್ಪ, ಸದ್ಯಕ್ಕಿನ್ನ ಫೋನ್ ಕಾಲ್ ಇದೆ, ಫಿಸಿಕಲಿ ಅಂತ ಏನಿಲ್ಲ.
ಇದ್ರ ಮೇಲೆ ಯಾವುದೇ ರೀತಿ ಕಂಪ್ಲೇಂಟ್ ಕಂಪ್ಲೇಂಟ್ ಆಗಲಿ ಹೈಕಮಾಂಡ್ ಜೊತೆ ಏನಾದರೂ ಮಾತು?
ಕೊಡ್ತೀನಿ ನಾನು ಗೃಹ ಸಚಿವರ ಹತ್ರ ಮಾತಾಡಿ ಅದು ಕಂಪ್ಲೇಂಟ್ ಕೊಡ್ತೀವಿ. ಇಲ್ಲೂ ಸಚಿವರು ಗೃಹ ಸಚಿವರು ಕೊಡ್ತೀನಿ ಮತ್ತು ಹೈಕಮಾಂಡ್ ಗಮನಕ್ಕೂ ತರ್ತೀನಿ.
ಕೆ ಎನ್ ರಾಜಣ್ಣ ಅವರ ಪುತ್ರ ಆದಂತಹ ರಾಜೇಂದ್ರ ಅವರು ಹೇಳಿರುವಂತಹ ಮಾಹಿತಿ, ಅವರು ಕೂಡ ಅವ್ರಿಗೂ ಕೂಡ ಅವ್ರ ಮೇಲೂ ಕೂಡ ಹನಿಟ್ರ್ಯಾಪ್ ಕೂಡ ನಡೀತಾ ಇರುವಂಥದ್ದು, ಮತ್ತು ಅವರ ಕಾಲ್ಗಳು ಅವ್ರಿಗೂ ಕೂಡ ಕಾಲ್ ಕಾಲ್ಗಳಾಗಲಿ ಮತ್ತು ಮೆಸೇಜ್ಗಳಾಗಲಿ ಬರ್ತಾ ಇರುವಂಥದ್ದು. ಇದು ಅವರು ಬಿಚ್ಚಿಟ್ಟುವಂಥ ಮಾಹಿತಿ. ಇದನ್ನು ಕೂಡ ಹೈಕಮಾಂಡ್ ಮುಂದೆ ಇಟ್ಟು ಕಾನೂನು ಬಾಹಿರವಾಗಿ ನಾವು ಫೈಟ್ ಮಾಡ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕ್ಯಾಮ್ರಾಮ್ಯಾನ್ ಸತ್ಯ ಜೊತೆ ಸಂಜಯ್, ಬಿ ಟಿ ವಿ.